Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಈ ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಆಫ್ಟರ್ ತ್ರೀ ಮಂತ್ ಅಲ್ಲ, ತ್ರೀ ಅಲ್ಲ ಸಿಕ್ಸ್ ಮಂತ್ ದೀಪಕನ ಮದುವೆಗೆ ಮೆಹಂದಿ ಹಾಕಿದ್ದು. ಬಟ್ ನಾನು ಅವಳು ಮಾತ್ರ ಹಾಕಿದ್ದು. ಇದು after long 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 time ಅಮ್ಮ, ನಾನು, ದೀಪಕ ಎಲ್ಲ ಒಟ್ಟಿಗೆ ಮೆಹಂದಿ ಹಾಕಿದ್ದು. ಒಂಥರ ಚೆನ್ನಾಗಿ ಅನಿಸ್ತು. ಅಂದರೆ ನಾನು ನಾವು ಮದುವೆಗಿಂತ ಮುಂಚೆ ಇದ್ವಲ್ಲ, ಆ ಥರ ಫೀಲ್ ನನಗೆ ಅಂತ ಆ ಥರ ಫೀಲ್ ಆಯಿತು. ಇನ್ನೂ ಯಾರ್ಯಾರು ಲಾಸ್ಟ್ ವ್ಲಾಗ್ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರೇನೋ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತಿನ ವ್ಲಾಗ್ ಏನಂತ ಹೇಳಿದರೆ ಲಾಸ್ಟ್ ವ್ಲಾಗ್ ಕಂಟಿನ್ಯೂಷನ್ ಆಗಿರುತ್ತೆ. ಆ ವ್ಲಾಗ್ ನೆಕ್ಸ್ಟ್ ಏನೇನೆಲ್ಲ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಈ ವ್ಲಾಗಲ್ಲಿ ಹಾಕ್ತಾ ಹೋಗ್ತೀನಿ. ಮತ್ತು ಶ್ರೇಯಾಂಶು ತುಂಬಾ ಹೇಳ್ತಾ ಇದ್ದ ಫಿಶ್ ತಿನ್ನಬೇಕು ಫಿಶ್ ತಿನ್ನಬೇಕು ಅಂತ. ಹಾಗಾಗಿ ಲಾಸ್ಟ್ ವೀಕ್ ವೆನ್ಸ್ಡೇ ಫಿಶ್ ತಂದಿದ್ದು. ಅದಾದಮೇಲೆ ಚಿಕನ್ ಮಟನ್ ಆ ಥರ ಎಲ್ಲ ತಿಂದ್ವಿ. ಬಟ್ ಅವನಿಗೆ ಫಿಶೇ ಬೇಕು, ಫಿಶ್ ಕಬಾಬ್ ಬೇಕಂತ ಹೇಳ್ದೆ. ಹಾಗಾಗಿ ಫಿಶ್ ತರಿಸಿದ್ರು ಅಮ್ಮ. ಅದನ್ನ ಫ್ರೈ ಮತ್ತು ಸಾಂಬಾರೆಲ್ಲ ಮಾಡಿದ್ವಿ. ಆ ಕ್ಲಿಪ್ಪಿಂಗ್ಸ್ ನೆಕ್ಸ್ಟ್ ಬರ್ತಾ ಹೋಗುತ್ತೆ, ನೋಡ್ತಾ ಹೋಗಿ ಎಂಜಾಯ್ ಮಾಡಿ. ಇವಾಗ ಸದ್ಯಕ್ಕೆ ನಾನು ಹಾಗೆ ಅಮ್ಮ ಹಾರ್ಲಿಕ್ಸ್ ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ಕುಡಿಯೋಣ ಅಂತ ಟೆರೆಸಿಗೆ ಬಂದೆ. ಹಾಗೆಯೇ ಇದರಿಂದ ಸ್ಟಾರ್ಟಿಂಗ್ welcome vlog start ಮಾಡೋಣ ಅಂತ ಹಿಂಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಕುಡ್ ನಾನು ಕುಡ್ಕೊತ ಹೋಗ್ತೀನಿ, ಅಷ್ಟೊತ್ತಿಗೆ ನೀವು ಎಂಥ ವ್ಲಾಗ್ ನೋಡ್ತಾ ಹೋಗಿ. ಟಾಟಾ.
ಶ್ರೇಯಾಂಶ್ ಫಿಶ್ ಕೇಳ್ತಿದ್ದಾನೆ ಅಂತ ಹೇಳ್ಬಿಟ್ಟು ಅಮ್ಮ ಅಪ್ಪನಿಗೆ ಫೋನ್ ಮಾಡಿ ಹೇಳಿದರು. ಹಾಗಾಗಿ ಅಪ್ಪ ಪಾಪ ಹೋಗಿ ಮಾರ್ಕೆಟಿಂದ ತರೋಣ ಅಂತ ಅಂದ್ಕೊಂಡಿದ್ರು. ಬಟ್ ಅವತ್ತು ಸಿಕ್ಕಾಪಟ್ಟೆ ಮಳೆ, ಅಂದರೆ ಮಳೆನೇ ಸ್ಟಾಪೇ ಆಗ್ತಿದ್ದಿಲ್ಲ. ಮಾರ್ಕೆಟ್ ರೋಡು ಅರ್ಧ ಟೈರ್ ತುಂಬ್ತೈತಂತೆ. ಆದರೂ ಅಪ್ಪ ಅವನು ಕೇಳ್ತಿದ್ನಲ್ವ, ಆವಾಗ ಮನೆಗೆ ಹೋದ ತಕ್ಷಣ ಅವ್ನು ಮತ್ತೆ ಕೇಳ್ತಾನೆ ಅಪ್ಪನ ಹತ್ರ ಅಂತ ಹೇಳ್ಬಿಟ್ಟು ಅಪ್ಪ ಆದರೂ ಪರವಾಗಿಲ್ಲ ಅಂತ ಹೋಗ್ಬಿಟ್ಟು ಮೀನು ತಗೊಂಡು ಬಂದರು. ತಗೊಂಬಂದ ತಕ್ಷಣ ಅಮ್ಮ ಮೀನಿಗೆ ಫಸ್ಟು ಮಸಾಲೆ ಹಚ್ಚಿಟ್ರು, ಸ್ವಲ್ಪ ಮೀನು ಫ್ರೈ ಮಾಡೋಕ್ಕೆ. ಇನ್ನು ಸ್ವಲ್ಪ ಮೀನು ಏನಿದೆ ಅದನ್ನ ಸಾಂಬಾರು ಮಾಡ್ತಾಯಿದ್ರು. ಆವಾಗ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ. ಊಟ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದು ನೆಕ್ಸ್ಟ್ ಕ್ಲಿಪ್ಪಿಂಗಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ.
ಓಕೆ, ಇವಾಗ ಊಟ ಮಾಡೋಣ ಅಂತ ಕೂತಿದ್ದೀನಿ. ಇವತ್ತಂತೂ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ, ಆದಷ್ಟು ಟ್ರೈ ಮಾಡಿದ್ದೀನಿ ಇವತ್ತಿನ ವ್ಲಾಗ್ ಮಾಡೋಕ್ಕೆ. ಈಗ ಇವತ್ತಿನ ಡಿನ್ನರ್ಗೆ ಅನ್ನ, ಫಿಶ್ ಕರಿ ಮತ್ತು ಫಿಶ್ ಫ್ರೈ. ಸಾಂಬಾರಿಂದು ಫಿಶ್ ನಾನು ತಗೊಳಲ್ಲ, ಹಾಗಾಗಿ ತಗೊಂಡಿಲ್ಲ. ಫಿಶ್ ಫ್ರೈನು ರೈಸು ಸಾಂಬಾರು ತಗೊಂಡಿದ್ದು. ಇದು ಇವತ್ತಿನ ಡಿನ್ನರ್. ನಮ್ಮಮ್ಮ ಇನ್ನೂ ಫಿಶ್ ಫ್ರೈ ಮಾಡ್ತಾನೇ ಇದ್ದಾರೆ. ಸನ್ನಿ, ಸನ್ನಿಮಾ ವೆರಿ ಇಡೆ. ಆಲ್ರೆಡಿ ಊಟ ಆಗಿದೆ, ಮತ್ತೆ ನೋಡೋಣ ತಿಂತಾನ ಅಂತ. ಟೇಸ್ಟ್ ನೋಕಿ ಕರೀಂಡೆ. ಹೇ ವೆರಿ ವೆರಿ കുറച്ച് ತಿನ್ನಿ, ಇದ್ರಲ್ಲಿ ಮುಳ್ಳಿಲ್ಲ. ಹೇಳಿ ಹೌದಾ? ಓಕೆ, ಚೆನ್ನಾಗಿದೆ. ನಮ್ಮಮ್ಮ ಮೀನು ಸಾರು ಚೆನ್ನಾಗಿ ಮಾಡ್ತಾರೆ. ಓಕೆ, ಇದಾಗಿತ್ತು ಇವತ್ತಿನ ವ್ಲಾಗ್. ನನ್ನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Love you all. Love you all ಪರಿ. ಬೈ.
ಅಷ್ಟೇ, ಊಟ ಮುಗೀತು. ಅಮ್ಮ ಇವಾಗ ಹಲ್ವಾ ಕಟ್ ಮಾಡ್ತಾ ಇದ್ದಾರೆ. ಇವತ್ತು ಫ್ರೂಟ್ಸ್ ಖಾಲಿಯಾಗಿಬಿಟ್ಟಿದೆ, ಹಾಗಾಗಿ ಏನಾದರೂ ತಿನ್ಬೇಕು ತಿನ್ಬೇಕು ಅನಿಸ್ತಿದೆ. ಇದ್ದಿದ್ದು ಎರಡು ಮಾವಿನ ಹಣ್ಣು ಆಫ್ಟರ್ನೂನ್ ಕಟ್ ಮಾಡ್ಕೊಂಡು ತಿಂದ್ವಿ. ಇಲ್ಲಿ ನೋಡಿದೆ ಫ್ರೂಟ್ ಶಾಪ್ ಕ್ಲೋಸ್ ಆಗಿತ್ತು, ಅದಕ್ಕೆ ಏನಾದರೂ ಕೊಡಿ ಅಂದಿದ್ದಕ್ಕೆ ಅಮ್ಮ ಇವಾಗ ಹಲ್ವಾ ಕೊಡ್ತಾ ಇದ್ದಾರೆ ಕಟ್ ಮಾಡಿ. Thank you. Halwa ಅಂದೆ ಗೈಸ್. ಅಮ್ಮ ಇವಾಗ ಕೆಲಸಕ್ಕೆ ಹೊರಡ್ತಾ ಇದ್ದಾರೆ. ಈಗ ಬಿಸಿ ಬಿಸಿ ಪಲಾವ್ ಮಾಡಿದ್ದಾರೆ. ಟೈಮ್ ಆಯಿತಾ ನಿಮಗೆ? ಮಳೆ ಇದೆಯಲ್ಲ, ಆದರೂ ಹೋಗಬೇಕು. ನಮ್ಮ ಅಮ್ಮಂಗೆ ಇವತ್ತು ಮೀಟಿಂಗ್ ಇತ್ತು, ಅಲ್ಲಿಗೆ ಹೋಗಿ ಬಂದು ಇವಾಗ ಪಲಾವ್ ಪ್ರಿಪೇರ್ ಮಾಡಿದ್ದಾರೆ. ಏನು ಹಾಂ ಹಂಗೆ. Thank you so much. ಬಿಸಿ ಬಿಸಿ ಹಾಕ್ಕೊಟ್ಟಿದ್ದಾರೆ ಅಮ್ಮ ಇವಾಗ ತಿನ್ನೋಕ್ಕೆ. ಗೈಸ್, ಇವಾಗ ನಾನು, ಅಮ್ಮ, ದೀಪಕ ಎಲ್ಲರೂ ಒಟ್ಟಿಗೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ. ಇವತ್ತು ನಾವು ಬಂದಾಗಿಂದ ಫಸ್ಟ್ ಟೈಮ್ ಮಾರ್ನಿಂಗ್ ನಾವೆಲ್ಲರೂ ಒಟ್ಟಿಗೆ ಇಷ್ಟು ಬೇಗ ಬ್ರೇಕ್ಫಾಸ್ಟ್ ಮಾಡ್ತಾ ಇರೋದಲ್ಲ, ಇಲ್ಲಾಂದರೆ ನಾನು ಒಬ್ಬಳೇ ಫಸ್ಟ್ ಮಾಡ್ಕೊಂಡ್ಬಿಡ್ತಿದ್ದೆ. ಈಗ ಕುತ್ಕೊಂಡಿದ್ದೀವಿ ಎಲ್ಲರೊಟ್ಟಿಗೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ.
ಇವಾಗ ನಮ್ಮ ಶ್ರೇಯಾಂಶ್ ಬರಿತಾ ಇದ್ದಾನೆ. ಇದೆ ಇದೆ ಗುಡ್. ಈಗ ಆಲ್ಮೋಸ್ಟ್ ಕಲಿತಾ ಇದ್ದಾನೆ ಅವನು. ಅವನೇ ಕೇಳ್ತಾನೆ, ನಾನು ಬರಿತೀನಿ ದಿವ್ಯಾ ಕೊಡು ಬರಿತೀನಿ ಅಂತ. ಕುತ್ಕೊಂಡು ಇವಾಗ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ ಆಲ್ಫಾಬೆಟ್ಸ್. ಏಯ್ ಪರಿ, slanting line, slanting line, another one slanting line, sleeping line. A very good.
എന്ത്?
ನಿನ್ನೆ ಮೆಹಂದಿ ಹಾಕಿದ್ವಲ್ಲ, ಆವಾಗ ಮೆಹಂದಿ ಹಾಕಿದಾಗ ನಮ್ಮ ಹೇರ್ ಸ್ವಲ್ಪ ರಫ್ ಆಗಿರುತ್ತೆ, ಅಂದರೆ ಪೌಡರೆಲ್ಲ ಇರೋದು ಒಂಥರ ತಿಕ್ಕಾಗಿರುತ್ತೆ. ಹಾಗಾಗಿ ಇವತ್ತು ಆಯಿಲ್ ಅಪ್ಲೈ ಮಾಡೋಣ ಅಂತ ಆಯಿಲ್ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಆಯಿಲ್ ಅಪ್ಲೈ ಮಾಡಿದ್ರು ಕಲರ್ ಸ್ವಲ್ಪ ಹಾಗೇ ಉಳ್ಕೊಳುತ್ತೆ ಸ್ವಲ್ಪ ಲಾಂಗ್ ಟೈಮ್. ಆದರೆ ಮೆಹಂದಿ ಹಾಕಿದಾಗ ಸೋಪು ಅಥವಾ ಶಾಂಪು ಏನೋ ಹಾಕಿ ವಾಶ್ ಮಾಡಬಾರ್ದಂತೆ, ನಾನು ವಾಶ್ ಮಾಡಲ್ಲ. ಹಾಗೆ ವಾಶ್ ಮಾಡಿದೆ ಹೇರೆಲ್ಲ ರಫ್ ರಫ್ ಅನಿಸ್ತಾಯಿತ್ತು ಮಾರ್ನಿಂಗಿಂದ. ಹಾಗಾಗಿ ಇವಾಗ ಆಯಿಲ್ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಆಯಿಲ್ ಅಪ್ಲೈ ಮಾಡಿ ಚೆನ್ನಾಗಿ ಬಾಚ್ಕೊಂಡು ಒಂದು ಜಡೆ ಕಟ್ಕೊಳೋಣ ಅಂತ. ನನ್ನ ಹೇರ್ ಇವಾಗ ಫಸ್ಟ್ ನನ್ನ ಬ್ರೌನಿಶ್ ಬ್ರೌನ್ ಆಗಿರುತ್ತೆ, ಇವಾಗ ಮತ್ತೆ ಬಿಸಿಲಿಗೆ ಹೋದರೆ ಫುಲ್ ಬ್ರೌನಿಶ್ ಆಗಿ ಕಾಣುತ್ತೆ ನನ್ನ ಹೇರ್. ನನ್ನ ಜೊತೆ ಶ್ರೇಯಾಂಶ್ಗೂ ಎಣ್ಣೆ ಹಾಕಿ ಕೊಟ್ಟಿದ್ದೀನಿ ಇವಾಗ.
ನಾನು ಬಿಡು.
ಹಾಂ, ಅವನು ವಿಡಿಯೋ ತೆಗಿತಾ ಇದ್ದಾನೆ ಇವಾಗ ನನ್ನ ಮೊಬೈಲಿಂದು ಪೌಚ್ ಇಟ್ಕೊಂಡು. ಇವಾಗಷ್ಟೇ ಅಮ್ಮ ಕೆಲಸ ಮುಗಿಸ್ಕೊಂಡು ಬಂದರು. ಬಂದವರೇ ಇಲ್ಲಿ ಏನು ಮಾಡ್ತಿದ್ದಾರೆ? ಅದೇನದು ಏನಮ್ಮ?
ಕಾಫಿ.
ಕಾಫಿ. ಇಲ್ಲಿ ಹಾಲು ಬಿಸಿ ಮಾಡೋಕ್ಕಿಟ್ಟಿದ್ದಾರೆ.
ಇಲ್ಲ, ಅಕ್ಕಿ ಕೊಡು.
ಲಕ್ಕಿಗೆ ಬಿಸ್ಕೆಟ್ ಹಾಕಿ ಬರೋಣ. ಅವಳು ಯಾವಾಗಲಿಂದ ವೆಯ್ಟ್ ಮಾಡ್ತಾ. ಲಕ್ಕಿ ಲಕ್ಕಿದು ಬಿಸ್ಕೆಟ್ ಕ್ಯಾಚ್ ಹಾಕ್ಲಾ ನಿನಗೆ? ಹ್ಞೂ, ಕ್ಯಾಚ್ ಹಿಡಿತೀಯಾ? ಕ್ಯಾಚ್. ಇನ್ನೊಂದು ತಗೋ. ಹಾಕ್ಲಾ ಲಕ್ಕಿಮ್ಮ? ಏ ಲಕ್ಕಿ ತಗೊಳ್ಳೆ. ಕ್ಯಾಚ್ ಕ್ಯಾಚ್ ಇಟ್ಟು. ಓಕೆ, ಅಮ್ಮ ಇವಾಗ ತಗೊಂಬಂದಿಟ್ರು ಕಾಫಿ ಎಲ್ಲ. ಹ್ಞೂ ಹಾಂ.
ಏಯ್ ಏಯ್ ಏಯ್,
ಏಯ್ ಏಯ್ ಸೈಡ್ ಅವಳಿಗೆ ಲಕ್ಕಿಗೆ ಬಿಸ್ಕೆಟ್. ಬನ್ನಿ ಸನಿ, ಹಾಲು ಕುಡಿಯೋಣ.
ಬೇಡ
ಹ್ಞೂ, ನಿಮಗೆ ರಸ್ಕು ತಗೊಳ್ಳಿ.
ಬೇಡ
ಬೇಡ, ಮುಕ್ಕಿ ತಿನ್ನಿ, ಚೆನ್ನಾಗಿದೆ ಮಕ್ಕನೇ.
ಬೇಡ,
ಯಾಕೆ
ನಾನು ತಿನ್ನಲ್ಲ ಅದು.
ಯಾಕೆ ತಿನ್ನಲ್ಲ?
ಮಾರಿ ಬಿಸ್ಕೆಟ್ ಕೊಡು ಕೇಳು.
ಮ್ಯಾರಿಲೈಟ್ ಬೇಕಾ ಬಿಸ್ಕೆಟು? ಬೇಡವಾ?
ಬೇಡ
ಬೇರೆ ನ್ಯೂಟ್ರಿ ನ್ಯೂಟ್ರಿನ್
ಬೇಡ.
ಬೇಡ.
ನಮ್ಮ ದೀಪು.
ಓಕೆ. ಹ್ಞೂ
ಹೊಟ್ಟೆ
ಹ್ಞೂ ಇವಾಗ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು
ಹಸೆ ಆಗ್ತದೆ.
ಕಾಫಿ, ಹಾಲು, ಹಾರ್ಲಿಕ್ಸು ಎಲ್ಲ ಕುಡ್ಕೊಂಡು ಕೂತಿದ್ದೀವಿ. ನಮ್ಮ ಲಕ್ಕಿ ನೋಡಿ, ಅವಳಿಗೆ ಬಿಸ್ಕೆಟ್ ಹಾಕಿದ್ರೂ ಬಂದಿದ್ದಾಳೆ ಇಲ್ಲಿಗೆ. ಏಯ್, ಹಿಂಗೆ ಬಿಸ್ಕೆಟ್ ಹಾಕಿದ್ದಲ್ಲನೇ, ಏನೂ ಹಾಕಿಲ್ಲ ಥರ ಬರ್ತಿದ್ದಾಳೆ ಗಬ್ಬಿ. ಗೈಸ್, ಅಪ್ಪ ಬಂದರು, ಅದಕ್ಕೆ ಶ್ರೇಯಾಸ್ ಹೋದ ಇವಾಗ.
ಆವೋ ಹಂಗನೆ ಇಟ್ಟಲ್ಲಿ
അങ്ങനെ പറിച്ചെറിയടി സത്തമ്മ.
ಗೋಲ್ಗಪ್ಪದಿಂದ ತಂದ ಬುಕ್ ಅಂತ ಹಾಕ್ದ ಕೊಡ್ತೇವೆ ಇರುತ್ತೆ.
ಗೋಲ್ಗಪ್ಪನ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿಂದ್ವಿ. ಇವತ್ತಿನ ಗೋಲ್ಗಪ್ಪದಲ್ಲಿ ಪಾನಿದು ಮಸಾಲೆ ಸ್ವಲ್ಪ ಕಮ್ಮಿ ಆಗಿತ್ತು, ಬಟ್ ಅದು ಚೆನ್ನಾಗಿತ್ತು. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.
Love you all.